ರಾಮಾಚಾರಿಗೆ ಸಕ್ಸಸ್ಫುಲ್ ಆಗಿ ಒಂದು ಮೂರು ಅವಾರ್ಡ್ ಸಿಕ್ಕಿದೆ ನೋಡಿ, ಸೂಪರ್ ಅಲ್ವಾ? ಜನಮೆಚ್ಚಿದ ಜೋಡಿ, ಜನಮೆಚ್ಚಿದ ಸಂಸಾರ ಆಗಿರ್ಬೋದು, ನಂತರ ಡಿಜಿಟಲ್ ಅವಾರ್ಡ್ ಆಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ರಾಮಾಚಾರಿಗೆ ಎಲ್ಲಾ ಅವಾರ್ಡ್ಗಳು ಕೂಡ ರಾಮಾಚಾರಿನ ಪಡೆದುಕೊಂಡಿದ್ದಾರೆ. ಬಹಳಷ್ಟು ಖುಷಿ ಆಗುತ್ತೆ. ರಾಮಾಚಾರಿ ಒಂದು ಅತಿ ಅತ್ಯದ್ಭುತವಾದಂತಹ ಧಾರಾವಾಹಿ ಟಿ ಆರ್ ಪಿ ಕೂಡ ಅಷ್ಟೇನೆ ಮುಂಚೂಣಿಯಲ್ಲಿದೆ. ಪ್ರತಿಯೊಬ್ರು ಕೂಡ ನೋಡಿ ಇಷ್ಟಪಡ್ತಾ ಇದ್ದಾರೆ, ಲೈಕ್ ಮಾಡ್ತಾ ಇದ್ದಾರೆ. ರಾಮಾಚಾರಿ ಮತ್ತೆ ಚಾರು ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಸೂಪರ್ ಆಗಿ ಕಂಗೊಳಿಸುತ್ತಾರೆ. ಎಲ್ಲರೂ ಕೂಡ ಅದನ್ನ ನೋಡಿರ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಜೋಡಿ ಅಂದ್ರೆ ಇಷ್ಟ, ಅಚ್ಚುಮೆಚ್ಚಿನ ಜೋಡಿ ಆಗಿದ್ದಾರೆ. ಎಲ್ಲರೂ ಕೂಡ ಅಷ್ಟೇ ನಿನ್ನೆ ಒಂದು ಅನುಬಂಧ ಅವಾರ್ಡ್ಸ್ ಕಾರ್ಯಕ್ರಮ ನೋಡಿದ್ರು, ರಾಮಾಚಾರಿ ಮತ್ತೆ ಚಾರು ಅವರ ಡ್ಯಾನ್ಸ್ ನೋಡಿದ್ರು, ಮತ್ತೆ ಜನ ಮೆಚ್ಚಿದ ಮತ್ತೆ ಮನೆ ಮೆಚ್ಚಿದ ಅದೆಲ್ಲ ಅವಾರ್ಡ್ ಎಲ್ಲವೂ ಕೂಡ ಸಿಕ್ಕಿದೆ. ರಾಮಾಚಾರಿ ಟೀಮ್ಗೆ ಫುಲ್ ಖುಷಿಯಾಗಿದ್ದಾರೆ, ತುಂಬಾನೇ ಸಂಭ್ರಮಾಚರಣೆಯನ್ನು ಕೂಡ ಪಡ್ತಾರೆ. ನಿಮ್ಗೂ ಕೂಡ ಖುಷಿ ಆಯ್ತಾ ರಾಮಾಚಾರಿ ಟೀಮ್ಗೆ ಇಷ್ಟೊಂದೆಲ್ಲ ಅವಾರ್ಡ್ಗಳು ಸಿಕ್ಕಿರೋದು? ಮತ್ತೆ ಪ್ರತ್ಯೇಕವಾಗಿ ಬೇರೆ ಬೇರೆ ಇವರಿಗೂ ಕೂಡ ಅವಾರ್ಡ್ ಸಿಕ್ತು, ಚಾರ್ಗೂ ಕೂಡ ಅವಾರ್ಡ್ ಸಿಕ್ತು. ಒಟ್ಟಿನಲ್ಲಿ ರಾಮಾಚಾರಿ ತುಂಬಾನೇ ಖುಷಿಯಾಗಿದ್ದು ಅಭಿಮಾನಿಗಳಿಗೆ ಧನ್ಯವಾದ, ಇಲ್ಲಿಯ ತನಕ ಕರೆ ತಂದ್ರು ಮತ್ತೆ ಅವಾರ್ಡ್ ಸಿಕ್ಕುವಂತೆ ಮಾಡಿದ್ರು. ಯಾಕಂದ್ರೆ ಇದು ವೋಟಿಂಗ್ ಪೋಲ್ಸ್ ಆಗಿತ್ತು. ಸೊ ಹೀಗಾಗಿ ಸಿಕ್ಕಾಪಟ್ಟೆ ಜನ ಚಾರು ಮತ್ತೆ ರಾಮಾಚಾರಿಗೆ ವೋಟ್ಗಳನ್ನು ಸಹ ಮಾಡಿದ್ರು. ಜನಮೆಚ್ಚಿದ ಸಂಸಾರ ನೋಡಿ ಇವ್ರಿಗೇನೆ ಸಿಕ್ಕಿದ್ದು. ರಾಮಾಚಾರಿ ಟೀಮ್ಗೆ ಬಹಳಷ್ಟು ಖುಷಿಯಾಗಿ ಸಂಭ್ರಮಾಚರಣೆಯನ್ನು ಕೂಡ ಪಟ್ಟಿದ್ದಾರೆ.